ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಪ್ಪನಗೌಡರು ಸಂಕೇಶ್ವರ ತಮ್ಗೆ ಗೊತ್ತಿದೆ. 1967ರಿಂದ 1974ರವರೆಗೆ 3 ಸಲ MLA, 2 ಸಲ ಸಂಕೇಶ್ವರದಿಂದ, ಒಮ್ಮೆ ಹುಕ್ಕೇರಿಂದ. ಅವ್ರು ಬೆಳಗಾವಿಗೆ ಆಗಾಗ ಬರ್ತಾಯಿದ್ರು. ಇಲ್ಲಿ ಗಾಂಧಿ ಭವನ ಕಥೆಯನ್ನು ನಾವು ಹೇಳ್ತಾ ಇದ್ದೇವೆ. ಗಾಂಧಿ ಭವನನ ಅಪ್ಪನಗೌಡರು ಗಿಫ್ಟ್ ಕೊಟ್ಟರು, ಯಾರೋ ಒಬ್ಬ ಜಮೀನ್ದಾರ ಇರಲಿ ಅಂತೇಳಿ. ಅವಾಗ ಅವ್ರು ತೀರ್ಕೊಂಡ್ರು. ನಂತರ ಬಸನಗೌಡರು ಬಂದರು, ಬಸಗೌಡ ಪಾಟೀಲ್ ಬಂದರು, ಅಂದರೆ ಎ ಬಿ ಪಾಟೀಲ್ ತಂದೆಯವರು ಬಂದರು. ಅವರು ಕಾಂಗ್ರೆಸ್ ಭವನ ಅಂತ ಹೆಸರಿಟ್ಟರು. ನಂತರ ಹಾಗೆ ನಡೀತು. ನಂತರ ಒಬ್ಬ ತೀರ್ಕೋತನ ಹೋದರು. 9ರಲ್ಲಿ 7 ಜನ ತೀರ್ಕೊಂಡ್ರು. ನಿಧಾನವಾಗಿ ಬಸನಗೌಡರು ಏನು ಮಾಡಿದ್ರು, ತಮಗೆ ಯಾರು ಬೇಕಲ್ಲ ಅದನ್ನು ಹಾಕೋತಾ ಹಾಕೋತಾ ಬಂದರು. ನಂತರ ಇದು ಬಸನಗೌಡರಿಗೆ ಗೊತ್ತಾಯ್ತು. ಅವರು ಜನತಾದಳದಲ್ಲಿ ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಇದ್ದರು. ನಂತರ ಜನತಾದಳದ್ದು MLC ಕೂಡ ಆಗಿದ್ದರು. ಅದಕ್ಕೆ ಅವ್ರು ಏನು ಮಾಡಿದ್ರು, ಕಾಂಗ್ರೆಸ್ ಭವನ ತೆಗೆದು ಜನತಾ ಭವನ ಮಾಡಿದರು. ಆಗ ನಡೀತು. ಎ ಬಿ ಪಾಟೀಲ್ರು ಒಳಗೆ ತೊಗೊಂಡ್ರು. ಎ ಬಿ ಪಾಟೀಲ್ರು ಏನು ಮಾಡಿದರು, ಶಾನ್ಬಾಗ್ ದುಡ್ಡು ಬೇಕಾಗಿತ್ತು, 25 ವರ್ಷ ಲೀಸ್ ಕೊಡಬೇಕಾದ್ರೆ 99 ವರ್ಷ ಲೀಸ್ ಕೊಟ್ಟರು ಶಾನ್ಬಾಗ. 51 ಲಕ್ಷ ರೂಪಾಯಿ ತೆಗೆದುಕೊಂಡ್ರು. ತೆಗೆದುಕೊಂಡು ಅದನ್ನ ಏನು ಮಾಡಿದರು, ಗಾಂಧಿ ಭವನ ಮಾಡಿದರು. ಈಗ ಮೊನ್ನೆ ಮತ್ತೆ ಭಾಳ ದೊಡ್ಡ ಅಮೌಂಟನ್ನು ಎ ಬಿ ಪಾಟೀಲ್ ಎತ್ತಿದಾರೆ ಅಂತ ಹೇಳ್ತಾರೆ. 75 ಕೋಟಿ ರೂಪಾಯಿ ತೆಗೆದುಕೊಂಡು 999 ವರ್ಷ ಲೀಸ್ ಕೊಟ್ಟ ಅಂತ ಹೇಳ್ತಾರೆ. ಇದು ಅವರಿಗೆ ಗೊತ್ತು, ಶಾನ್ಬಾಗ್ ಗೊತ್ತು. ಅದರ ಅಧಿಕೃತ ಇದು ಯಾವ ತತ್ವ ಸಿದ್ಧಾಂತನೂ ಇಲ್ಲಿ ಒಟ್ಟಾರೆ ಎಲ್ಲರೂ ತೀರ್ಕೊಂಡ್ರು. ನಂತರ ಸೆಕ್ರೆಟರಿಗಳನ್ನ ಮಾಡಿದರು, SV Patil ಅಂತಿದ್ರು. ನಂತರ ನಿರ್ವಾಣಿ ಸೆಕ್ರೆಟರಿ ಇದ್ದರು, ಅವರೆಲ್ಲ ತೆಗೆದ್ರು. ಈಗ ಸೆಕ್ರೆಟರಿನವರ ಎಲ್ಲ ಅವರ, ಯಾಕಂದ್ರೆ ಬಸಗೌಡರು ತೀರ್ಕೊಂಡ್ರು. ಎ ಬಿ ಪಾಟೀಲರು ತಮ್ಮ ಮಕ್ಕಳನ್ನು ತಮ್ಮ ಸಂಬಂಧಿಕರನ್ನ ಅಲ್ಲಿ ಸೇರಿಸಿಬಿಟ್ಟಿದ್ದಾರೆ. ಅಂದರೆ ಯಾರ್ದೋ ಜಾತ್ರೆ ಎಲ್ಲ, ಯಾರ್ದೋ ರೊಕ್ಕ ಎಲ್ಲ ಮಂದಿ ಜಾತ್ರೆ ಆಯ್ತು. ಇಲ್ಲಿ ನಾವೇನು ಕೇಳ್ತೇವೆ ಚಾರಿಟಬಲ್ ಕಮಿಷನರ್ಗೆ, ನೀವು 25 ವರ್ಷ ಕಣ್ಣು ಮುಚ್ಚಿ ಕೂತಿದ್ದೀರಿ ಅಂದು. ಎರಡನೇದು DC ಅವ್ರ ಗಮನಕ್ಕೆ ಇದು ಬಂದಿಲ್ಲೇನು? ಎರಡನೇದು, ಮೂರನೇದು PIL ಹಾಕಿದರೆ ಸತ್ಯ ಹೊರಗೆ ಬಂದ ಬರ್ತೈತೆ ಅದು. ಅಂದ್ರೆ ತಮಗೆ ಹೆಂಗೆ ಬೇಕಾ, ತಮಗೆ ಯಾವ ರೀತಿ ಅನುಕೂಲ ಆಗ್ತೈತೆ ಆ ರೀತಿ ಮಾಡ್ಕೊತೋಗೋರು. ಒಟ್ಟಾರೆ ಗಾಂಧಿ ಭವನ ಕತೆ ಇನ್ನೊಮ್ಮೆ ಹೇಳ್ತೇವೆ, ದೊಡ್ಡ ಕತೆ ಇದೆ. ಇಷ್ಟೇ ಸಂಕ್ಷಿಪ್ತವಾಗಿ ಅಂದ್ರೆ ಇಷ್ಟೇ ಕತೆ ಭಾಳ ದೊಡ್ಡದಿದು. ನಂತರ 999 ಲೀಸ್ ಕೊಟ್ಟವ್ರು ಯಾರು? ಇದೊಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಅಂತ ಹೇಳ್ಬೋದು. ಅದರ ಆಫೀಷಿಯಲೇ ಅಲ್ಲ, ಆಫೀಷಿಯಲೆಲ್ಲ ಕರೆಕ್ಟಾಗಿ ನಡೀತಾ ಇದ್ದಾರೆ. ಅಂದ್ರೆ ಜನತಾ ಭವನ ಹೋಗಿ ಕಾಂಗ್ರೆಸ್ ಭವನ ಹೋಗಿ ಈಗ ಗಾಂಧಿ ಭವನ ಅಂತ. ನಂತರ ಯಾವ ರೀತಿ ಶಾನ್ಬಾಗ್ ಜೊತೆ ಅವ್ರೇನು ಮಾಡಿದ್ರು, ಒಂದು ಮಜಲ್ ಕಟ್ತೇವೆ ಅಂತಂದ್ರೆ 25 ವರ್ಷಕ್ಕೆ ಲೀಸ್ ಕೊಡೋಣ, ಇಲ್ಲ ನೀ 3 ಮಜಲ್ ಕಟ್ಟ, ಆದರೆ ನನಗೆ ಮಾತ್ರ 75 ಕೋಟಿ ಕೊಡಂತ. ಅದು ಆಗಿರ್ಬೋದು, ಆಗಲಿಕ್ಕೂ ಇಲ್ಲ. ಒಟ್ಟಾರೆ ಈ ಗಾಂಧಿ ಭವನ ಕತೆ ಮುಗಿಯದಂಥ ಕತೆ. ನಾನು ಮತ್ತು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಚಿಬಾಗಲಿ, ನಮಸ್ಕಾರ.